ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ಎ ಬಿ ಸಿ ಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ಎ ಬಿ ಸಿ ಡಿನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ಎ ಬಿ ಸಿ ಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ವರ್ಡ್ ಅಂತ ಹೇಳಿದ್ರೆ ಅದರ ಮೀನಿಂಗ್ ಚೇಂಜ್ ಆಗುತ್ತೆ ಬೇರೆ. ಈಗ ನಾವು ಸೈಟ್ ಅಂತ ಹೇಳಿದ್ರೆ, ಈಗ ಇಲ್ಲಿ ಜಿ ಎಚ್ ಯಾಕೆ ಹಾಕಿದ್ದೀವಿ ಅಂತ ಹೇಳಿದ್ರೆ, ಈಗ ನಾವು ಅಲ್ಲಿ ಜಿ ಎಚ್ ಸರ್ ಅದನ್ನು ಸೈಟ್ ಅಂತ ಹೇಳ್ತೀರಾ, ಮತ್ತೇನಕ್ಕೆ ಜಿ ಎಚ್ ಇದೆ? ಓಕೆ, ಈಗ ನಾವು ಇದನ್ನು ಏನಂತ ಹೇಳಿದ್ವಿ? ಸೈಟ್.
ರೈಟ್.
ಪಾಠ ಇನ್ನೊಂದು ಕಡೆ ಹೋಗುತ್ತೆ ನೀವು ಬೇರೆ ಥರ ಡೌಟ್ ಕೇಳಿದಾಗ. ಓಕೆ, ನಾನು ಅದನ್ನು ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ ಈಗಲೇ. ಸೈಟ್ ಈಗ ಇದಿಲ್ಲ ಅಂತ ಇಟ್ಕೊಳ್ಳಿ, ಇದೇನಾಗುತ್ತೆ? ಎಸ್ ಐ ಟಿ ಏನಾಗುತ್ತೆ? ಎಸ್ ಐ ಟಿ ಏನಾಗುತ್ತೆ? ಸಿಟ್ಟಾಗಲ್ವಾ?
ಹಾಂ ಸರ್.
ಸಿಟ್ ಅಂತ ಆಗುತ್ತೆ. ಹಾಗಾಗಿ ಸೈಟ್ ಅಂತ ಹೇಳಬೇಕಾದ್ರೆ ನೀವು ಇನ್ನೊಂದು ಈ ಥರನೂ ಹಾಕ್ಬೋದು. ಇದು ಸೈಟೇ.
ಹಾಂ ಸರ್.
ಓಕೆ, ಸೊ ಇಲ್ಲಿ ಇ ಬಂದಿದೆ, ಅದಕ್ಕೋಸ್ಕರ ಇದು ಐ ಆಗುತ್ತೆ. ಸೊ ಅದೊಂದು ರೂಲ್ ಇದೆ. ಆದರೆ ಈ ಸೈಟ್ ಬೇರೆ. ಇಂಗ್ಲೀಷಲ್ಲಿ ಒಂದೇ ಉಚ್ಚಾರಣೆ ಇರುವಂತಹ ಎರಡು ಪದಗಳಿರ್ತವೆ, ಎರಡು ಅಥವಾ ಎರಡಕ್ಕಿಂತ ಮೂರು ಪದಗಳಿರ್ಬೋದು. ಈಗ ಇದು ಸೈಟು, ಅದು ಸೈಟು. ಈ ಸೈಟ್ ಅಂದ್ರೇನು? ಮನೆ ಸೈಟು, ಜಾಗ. ಏನದು? ಒಂದು ಸೈಟು, ಎರಡು ಸೈಟು, ಜಾಗ. ಈ ಸೈಟ್ ಅಂದರೆ ದೃಷ್ಟಿ.
Sir example.
ಹಾಂ, ಈ ಸೈಟ್ ಅಂದರೆ ದೃಷ್ಟಿ. ಸೊ ಉಚ್ಚಾರಣೆ ಒಂದೇ ಇದೆ. ಉಚ್ಚಾರಣೆ ಉದಾಹರಣೆಗೆ ಕನ್ನಡದಲ್ಲಿ ಹರಿ ಅಂದ್ರೇನು?
ದೇವರು.
ದೇವರು ಒಂದು, ಹರಿ ಅಂದರೆ ವಿಷ್ಣು, ಆಮೇಲೆ ಹರಿ ಹರಿಯುವುದು ಅಂದರೆ ಪೇಪರ್ ಹರಿಯೋದು, ಇನ್ನೊಂದು ಹರಿಯು, ನೀರು ಹರಿಯುತ್ತಿದೆ. ಸೊ ಮೂರು ಪ- ಮು- ಒಂದೇ ಅಕ್ಷ ಒಂದೇ I mean ಎರಡು ಅಕ್ಷರಗಳಿದ್ದಾವೆ, ಮೂರು ಡಿಫರೆಂಟ್ ಮೀನಿಂಗ್ ಇದೆ ಅಲ್ವಾ?
ಹಾಂ.
ಅದಕ್ಕೆ ಅದಕ್ಕೋಸ್ಕರ ಇಂಗ್ಲೀಷಲ್ಲಿ ಏನು ಮಾಡ್ತಾರೆ, ಅದಕ್ಕೆ ಸೈಲೆಂಟ್ ವರ್ಡ್ಸ್ ಹಾಕ್ತಾರೆ, ಸೈಲೆಂಟ್ ಲೆಟರ್ಸ್ ಹಾಕ್ತಾರೆ. ಕನ್ನಡದಲ್ಲಿ ಅದರ ಅವಶ್ಯಕತೆ ಇಲ್ಲ, ಕನ್ನಡದಲ್ಲಿ ಭಾಳ ಪದಗಳೇನಿಲ್ಲ ಈ ಥರ. ಇಂಗ್ಲೀಷಲ್ಲಿ ತುಂಬ ಇದಾವೆ ಈ ಥರದ್ದು. ಸೊ ಹಾಗಾಗಿ ನಾನು ಹೇಳಿದೆ ನಿಮಗೆ ಫೋನಿಕ್ಸ್ ವರ್ಡು, ಅದು ಫೋನಿಕ್ಸ್ ನೀವೇನು ಕಲ್ತಿದ್ದೀರ ಬ್ಲೆಂಡಿಂಗು, ಈಗ ಅದು ಇಲ್ಲ ಹಾಕಬಾರ್ದು, ಅದನ್ನು ಬಿಟ್ಟು ಅದನ್ನು ಹೊರತುಪಡಿಸಿ ನಾನು ಹೇಳ್ತಾ ಇದ್ದೀನಿ. ಓಕೆ, ಕೆಲವುದು ಕರೆಕ್ಟ್ ಆಗುತ್ತೆ. ಸೊ ಇಲ್ಲಿ ಡಬ್ಲ್ಯೂ ಬಂದಿದೆ, ನೀವು ವ ಹೇಳ್ತಾ ಇಲ್ಲ, ಇಲ್ಲಿ ಸ್- ಆ ಬಂದಿದೆ, ಓ ಹೇಳ್ತಿದ್ದೀರಾ ಅಂತ ಹೇಳಿದ್ರೆ ಇದೆಲ್ಲ ಹೊರತುಪಡಿಸ್ಬೇಕು, ಎಕ್ಸೆಪ್ಷನ್ಸ್ ಇವೆಲ್ಲ. ಓಕೆ, ಸೊ ಈ sight words ನೀವು ಫೋನಿಕ್ಸು ಬ್ಲೆಂಡಿಂಗ್ ಹಾಕಬಾರ್ದು. ನಾನೇನು ಆ ಇಪ್ಪತ್ತಾರು ಶಬ್ದಗಳು ಹೇಳ್ಕೊಟ್ಟಿದ್ದೀನಿ, ಅದರಲ್ಲಿ ಅದನ್ನು ಯಾವುದ್ರಲ್ಲಿ ಹಾಕಬಾರ್ದು. ಇಲ್ಲಿ ಇದನ್ನು ನೀವು ನೋಡಿದ ತಕ್ಷಣ ಟಕ್ ಅಂತ ನೋಡಿದ ತಕ್ಷಣ is the I like my to go can a see ಟಕ್ ಅಂತ ನೋಡಿದ ತಕ್ಷಣ ಅದು ಬಂದ್ಬಿಡಬೇಕು. ಅದರಲ್ಲಿ ನೀವು ಇದು ಕ ಆ ನ್ ಕ್ಯಾನ್ ಲ್ ಇ ಕ ಎ ಲಿಕೆ ಅಂತ ಹೇಳೋದಲ್ಲ. ಓಕೆ, ಅದನ್ನು ನಾನು ಪ್ರೊನೌನ್ಸಿಯೇಷನ್ ಏನಿದೆ ಅದನ್ನು ಹೇಳಬೇಕು. ಓಕೆ, ನಾವು ಆ್ಯಮ್ ಮ್ಯೂಟ್ ಮಾಡ್ಕೊಳ್ಳಿ. ಹಾಂ, am am am, now now now, so so so, very very very. Okay, so ಈಗ ಹಾಂ ನೆಕ್ಸ್ಟ್ ಯಾರು ಬೇರೆ ಯಾರು ಮೈಕ್ ಆನ್ ಮಾಡ್ಕೊಳ್ಳಿ, ಮೈಕ್ ಆಫ್ ಮಾಡಿ ನೀವು.
Sir, after Dnyaneshwar.
ನಿಮ್ ವಾಯ್ಸ್ ಎಕೋ ಆಗ್ತಿದೆ ಸರ್.
ಓಕೆ, ಆನ್ ಮಾಡ್ಕೊಂಡಿದ್ದೀರಾ? ಯಾರು ಮೈಕ್ ಆನ್ ಮಾಡ್ಕೊಂಡಿದ್ದೀರಾ?
ಸರ್ ನಾ ಮಾಡ್ಕೊಂಡೆ.
Sir.
ನೀವು ಕೆಲವರು ಆನೇ ಮಾಡಲ್ಲ. ಇರಮ್ ಶೈಲಾ, ನೀನು
ಸರ್ ನಮ್ಮ
ಇವ್ರು ಶೈಲಾ ಶೈಲಜಾ ಅವ್ರ ನೆಕ್ಸ್ಟ್ ಇರೋರ್ಗುನು ಸ್ವಲ್ಪ ಅಪರ್ಚುನಿಟಿ ಕೊಡಿ.
ಲಾಸ್ಟು. ಶೈಲಜಾ, ಶೈಲಾ ಲಾಸ್ಟ್ ಕ್ಲಾಸ್, ನಾನು ಅದನ್ನೇ ಹೇಳ್ತಿದ್ದೀನಿ, ನಾನೇ ಹೇಳ್ತೀನಿ ಬಿಡಿ, ಮೈಕ್ ಆನ್ ಮಾಡ್ಕೊಳ್ಳಿದ್ರೆ.
ಒಬ್ಬರೇ ಹೇಳೋದಲ್ಲ ಡೈಲಿ.
ದಿವ್ಯಾ ಆಯಿತು, ರಾಜ ಇರಮ್ಮ ಇರಮ್ಮ, ನಾನೇ ಹೇಳ್ತೀನಿ ಯಾರು ಅಂತ ನೋಡ್ತೀನಿ. ರವಿಕುಮಾರ್ ತಲಗೇರಿ, ಇದ್ಯಾರಿದು?
ನಾನ್ ಸರ್ ರಂಜಿತಾ.
ಹಾಂ, ರಂಜಿತಾ, ಓಕೆ ನಮ್ಮ. ಎಸ್, ಓಕೆ, ನಾನು ನೆಕ್ಸ್ಟು ಓದ್ರಿ ಅಂತ ಹೇಳಿದ ತಕ್ಷಣ ನೆಕ್ಸ್ಟ್ ಯಾರಿಗೆ ನಾನು ಈಗಲೇ ಹೇಳ್ಬಿಡ್ತೀನಿ. ನೆಕ್ಸ್ಟು ಮೈಕ್ ಆನ್ ಮಾಡಿಕೊಂಡು ಬೇರೆ ನೀವು ಯಾರು?
ನಾನು ಜ್ಞಾನೇಶ್ವರ.
ಹಾಂ, ಕೃಷ್ಣ ಕೃಷ್ಣಾಬಾಯಿ, ಓಕೆ, ಧ್ಯಾನೇಶ್ವರ್, ಆಯ್ತಪ್ಪ.
ಕೃಷ್ಣಾಬಾಯಿ.
ಆ ರಂಜಿತಾ ಈಗ ಹೇಳಮ್ಮ, ಇದಾಯ್ತಲ್ಲ ಫಸ್ಟ್ ಸೆಟ್ ಆಯ್ತಲ್ವಾ? ಸೇಮ್ ಇರುತ್ತೆ, ಸೆಕೆಂಡ್ ಸೆಟ್ಟಲ್ಲಿ ಸ್ವಲ್ಪ ಚೇಂಜ್ ಇರುತ್ತೆ. ಸೆಕೆಂಡ್ ಸೆಟ್ ನೋಡೋಣ. ಓಕೆ, ಸೆಟ್ ಸೆವೆನ್, ಹ್ಞೂ ಸೆವೆನ್ ಸೆಟ್, ಏಳನೇ ಸೆಟ್ಟು. ಓಕೆ, ಸೊ ಇದು ನೋಡಿ, not not not,
Not, not.
Came came came.
Came, came, came.
No, ಇಲ್ಲಿ ಮತ್ತೆ ನೀವು ಇದನ್ನು ಹೇಳಬಾರ್ದು, ಸರ್ ಇಲ್ಲಿ ಕ ಆ ಆ ಇದೆ, ನೀವು ಕೆ ಎ ಹೇಳ್ತಾ ಇದ್ದೀರಾ, ಆ ಯಾಕಿಲ್ಲ? ಅದೆಲ್ಲ ಈಗ ಡೌಟ್ ಕೇಳೋ ಹಾಗೆ ಇಲ್ಲ, ಯಾಕೆಂದರೆ ನಾನು ನಾನು ಹಿಂಗೆ ಹೇಳ್ತೀನಿ ಹಾಗೆ ಹೇಳಬೇಕು ಅಂತ ಹೇಳ್ತಾ ಇದ್ದೀನಿ. Okay, came came came,
Came, came, came.
after after after,
After, after, after.
make make make,
Make, make, make.
was was was,
Was, was, was.
get get get,
Get, get, get.
about about about,
About, about, about.
out out out,
Out, out, out.
other other other,
Other, other, other.
would would would.
Would, would, would.
ಹಾಂ, ಇಲ್ಲಿ ನೋಡಿ ಎಲ್ ಸೈಲೆಂಟ್ ಆಗಿರುತ್ತೆ, ಓ ಯು ಇರೋದು ಉ ಆಗುತ್ತೆ ಅಷ್ಟೇ. ಸೊ ಇಲ್ಲಿ ಓ ಸೈಲೆಂಟ್ ಆಗುತ್ತೆ, ಓ ಸೈಲೆಂಟ್ ಆಗುತ್ತೆ, ಎಲ್ ಸೈಲೆಂಟ್ ಆಗುತ್ತೆ, ಅಲ್ಲಿಗೆ ವುಡ್. You ಅನ್ನೋದು ಆ ಸೌಂಡ್ ಬರಲ್ಲ, ಉ ಸೌಂಡ್ ಬರುತ್ತೆ. ಅದರಲ್ಲಿ ತುಂಬ ವಿಷಯ ಇದೆ. ಓಕೆ, ಸೊ ಅದೆಲ್ಲ ಈಗಲೇ ತಲೆ ಕೆಡಿಸ್ಕೊಳ್ಳೋದು ಬೇಡ. Next let see set number eight. Set ಏಯ್ಟಲ್ಲಿ ಏನಿದೆ? Write write write,
Right, right, right.
from from ಸ್ಪ್ರೈಟಾ? Sprite ಅಲ್ಲಮ್ಮ, ರೈಟ್.
Right, sir.
ರೈಟೇ ಹೇಳಿದ್ದ, ನನಗೆ ಸ್ಪ್ರೈಟ್ ಅಂತ ಕೇಳಿಸ್ತು. ಯಾ, ಸ್ಪ್ರೈಟ್ ಅಂದರೆ ಇಲ್ಲಿ ಎಸ್ ಪಿ ಹಾಕಬೇಕಷ್ಟೇ, ಡಬ್ಲ್ಯೂ ತೆಗೆದು ಎಸ್ ಪಿ ಹಾಕಿದ್ರೆ Sprite. From from from,
From, from, from.
many many many,
Many, many, many.
old old old,
Old, old, old.
first first first,
First, first, first.
use use use,
Use, use, use.
into into into,
Into, into, into.
as as as,
As, as, as.
more more more,
More, more, more.
called called called.
Called, called, called.
ಇಲ್ಲಿ ಈ ಸೈಲೆಂಟ್ ಆಗುತ್ತೆ, ಡಬಲ್ ಎಲ್ ಯಾಕೆ ಬರುತ್ತೆ ಅಂದರೆ ಮುಂದೆ ಗೊತ್ತಾಗುತ್ತೆ. Okay, set nine, some some some,
Some, some, some.
were were were.
Were, were, were.
ಹಾಂ, ಇಲ್ಲಿ ವ ಅಂತ ಹೇಳಬೇಕು, ವೇ ಅಂತ ಹೇಳ್ಬಾರ್ದು, ವೇರ್ ಅಲ್ಲ, were. Again again again,
Again, again, again.
long long long,
Long, long, long.
there there there.
There, there, there.
T H T H ಬಂದಾಗ ತ ಅಂತಲೂ ಬರುತ್ತೆ, ದ ಅಂತಲೂ ಬರುತ್ತೆ. ಅದು ನೆಕ್ಸ್ಟ್ ನಿಮಗೆ ಡೈಗ್ರಾಫ್ಸಲ್ಲಿ ಗೊತ್ತಾಗುತ್ತೆ. Each each each,
Each, Each, each.
ಇಲ್ಲಿ ಇ ಎ ಅಂತ ಬಂದಿದೆ. ಇ ಎ ಕೂಡಿದಾಗ ಇ ಅಂತಲೂ ಬರುತ್ತೆ, ಎ ಅಂತಲೂ ಬರುತ್ತೆ, ಇ ಅದಕ್ಕೆ ಒಂದು ನಾಲ್ಕೈದು ಸೌಂಡ್ಸ್ ಇದೆ. Okay, could could could.
Could, could, could.
ಇಲ್ಲಿ ವುಡ್ ಹೆಂಗಿದೆ ಅದೇ ಥರ ಇಲ್ಲಿ ಓ ಸೈಲೆಂಟ್ ಮತ್ತು ಎಲ್ ಸೈಲೆಂಟ್ ಆಗಿರುತ್ತೆ. Would, could. Okay, because because because.
Because, because, because.
There there there.
There, there, there.
ಇಲ್ಲಿ ಎಲ್ಲೋ ದೇರ್ ಇದೆಯಲ್ಲ, ಹಾಂ ಇಲ್ಲಿ ದೇರ್, ಇದು ದೇರ್, ಇದು there, there. Okay, I R ಇದೆ, ಸೊ there. There ಅಂದರೆ ಅಲ್ಲಿ, ದೇಯರ್ ಅಂದರೆ ಅವರ. Okay, part part part.
Part, part, part.
Next, us set ten, us us us.
Us, us, us.
Ask ask ask.
Ask, ask, ask.
ಇದನ್ನು ಆಸ್ಕ್ ಅಂತಲೂ ಹೇಳ್ಬೋದು, ಆಸ್ಕ್ ಅಂತಲೂ ಹೇಳ್ಬೋದು. Once once once.
Once, once, once.
ಇಲ್ಲಿ ಓ ಇದೆ, ಮತ್ತೆ ನೀವು ಅದೇ ಕೇಳ್ಬೋದು, ಸರ್ ಓ ಅಂದರೆ ಆ ಅಂತ ಹೇಳಿದ್ರಲ್ಲ ಸರ್, ಇದು ವಾ ಅಂತ ಹೇಳ್ತಿದ್ದೀರಾ. ಇಲ್ಲಿ ಓ ನ ನಾವು ವಾ ಮಾಡಬೇಕು. ಒನ್ಸ್, ಒನ್ಸ್ ಅಂದರೆ ಒಮ್ಮೆ, ಒನ್ ಒಂದು, ಒಂದು ಅಕ್ಷ ಒಂದು ಸಂಖ್ಯೆಗೆ ಇಂಗ್ಲೀಷಲ್ಲಿ ಒನ್. ಸೊ ಒನ್ ಸ್ಪೆಲ್ಲಿಂಗ್ ಏನು? O N E. One, once, once ಅಂತ ಹೇಳಬೇಕು. ಮೇ ಮೇ ಮೇ, ಇಲ್ಲಿ ಎರಡು ಒಟ್ಟಿಗೆ ಬಂದಿದೆ. May may may.
May, may, may.
Day day day.
Day, day, day.
Way way way.
Way, way, way.
No no no.
No, no, no.
ಇಲ್ಲಿ ಕೆ ಸೈಲೆಂಟ್ ಆಗಿರುತ್ತೆ, ಡಬ್ಲ್ಯೂ ಸೈಲೆಂಟ್ ಆಗಿರುತ್ತೆ.
Yes, sir.
No, K silent ಆಗಿರುತ್ತೆ. Every every every.
Every, every, every.
Them them them.
Them, them, them.
ಇಲ್ಲಿ ಲೈವ್ ಅಂತನೂ ಆಗುತ್ತೆ, ಲಿವ್ ಅಂತನೂ ಆಗುತ್ತೆ. ಇದು L I V E, live, live. ಇದ್ರ ಹಿಂದೆ ನಾನು ಹೇಳಿದ್ದೀನಿ ಅಂತ ಅನ್ಸುತ್ತೆ ನಿಮಗೆ. ಲಿವ್ ಮತ್ತು ಲೈವ್. ಲಿವ್ ಅಂದರೆ ಏನು? ವಾಸವಾಗಿರುವುದು. Where do you live? I live in Bangalore. ವಾಸವಾಗಿರುವುದು live, ಅಥವಾ ಬದುಕಿರುವುದು. ಲಿವ್ ವಾಸವಾಗಿರುವುದು ಅಥವಾ ಬದುಕಿರುವುದು. ಇನ್ನೊಂದು ಲೈವ್ ಅಂತ ಹೇಳ್ತೀವಿ ನಾವು. ಲೈವ್ ಅಂದರೆ ಈಗ ಕ್ರಿಕೆಟ್ ಮ್ಯಾಚ್ ಎಲ್ಲ ಲೈವ್ ಅಂತ ಹೇಳ್ತೀವಿ, ಲೈವ್ ಟೆಲಿಕಾಸ್ಟ್. ಈಗ ನೀವು ನೋಡ್ತಾ ಇರೋದು ಇದು ಲೈವ್ ಕ್ಲಾಸ್. ಕ್ಲಾಸ್ ಬಂದು ಲೈವ್ ಆಗಿದೆ, ನಿಮಗೇನು ವಿಡಿಯೋ ಕಳಿಸಿಲ್ಲ ನಾನು, ಡೈರೆಕ್ಟಾಗಿ ಆನ್ಲೈನಲ್ಲಿ ಲೈವ್ ನೇರ ಪ್ರಸಾರ, ನೇರ ಪ್ರಸಾರಕ್ಕೆ ಲೈವ್ ಅಂತ ಹೇಳ್ತೀವಿ, ಲೈವ್ ಟೆಲಿಕಾಸ್ಟ್. ಓಕೆ, ಇನ್ನೊಂದು ಲಿವ್. ಸೊ ಲೈವ್ ಎಲ್ಲಿ ಬಳಸಬೇಕು, ಲಿವ್ ಎಲ್ಲಿ ಬಳಸಬೇಕು, ಅದು ನಿಮಗೆ ಸೆಂಟೆನ್ಸ್ ಮಾಡಿದಾಗ ಗೊತ್ತಾಗುತ್ತೆ. ಓಕೆ, ಸೊ ಇದಕ್ಕೆ ಲಿವ್ ಲೈವ್ ಅಂತ ಹೇಳಬೇಕು, live live.
Live, live.
Okay, next set number eleven.
Set number eleven, these, these, these,
These, these, these.
those, those, those,
Those, those, those.
this, this, this,
This, this, this.
that, that, that,
That, that, that.
time, time, time,
Time, time, time.
with, with, with,
With, with, with.
number, number, number,
Number, number, number.
people, people, people,
People, people, people.
soon, soon, soon,
Soon, soon, soon.
then, then, then.
Then, then, then.
So ಇಲ್ಲಿ ನೋಡಿ, ಇದು ಪಿ ಇ ಏನಾಗುತ್ತೆ? ಪೆ, ಪ ಎ ಪೆ, ಓ ಇದೆ, ಓ ಇದೆ, ಪೆ ಓ ಅಂತ ಆಗುತ್ತೆ ಅದು. ಸೊ ಇಲ್ಲಿ ಪೀಪಲಲ್ಲಿ ಮಾತ್ರ ಇ ಮತ್ತು ಓ ಬಂದಾಗ ಅದನ್ನು ಈ ಕಾರದಲ್ಲಿ ಹೇಳಬೇಕು, ಪೀಪಲ್. ಸೊ ಪೀಪಲ್ ಪದದಲ್ಲಿ ಮಾತ್ರ ಅದಿರೋದು. ಓಕೆ, ಸೊ ಇಲ್ಲಿ ಇ ಹಾಕಿದ್ರೆ ಒಂದು ವೇಳೆ ಡಬಲ್ ಇ, ಸರ್ ಡಬಲ್ ಇನೇ ಹಾಕ್ಬೋದಲ್ಲ, ಏನಕ್ಕೆ ಸುಮ್ಮನೆ ಓ ಹಾಕ್ಕೊಂಡಿದ್ದೀರಾ ಅಂತ ಕೇಳಿದಾಗ ಇಲ್ಲಿ ಡಬಲ್ ಇ ಹಾಕಿದ್ರೆ ಇದರ ಮೀನಿಂಗ್ ಚೇಂಜ್ ಆಗುತ್ತೆ, ಪೀಪಲ್ ಅನ್ನೋ ಮೀನಿಂಗ್ ಚೇಂಜ್ ಆಗುತ್ತೆ. ಸೊ ಹಾಗಾಗಿ ಜನರು ಅಂತ ಹೇಳಲಿಕ್ಕೆ, ಜನರು, ಪೀಪಲ್ ಅಂದರೆ ಜನರು ಅಂತ ಹೇಳೋಕ್ಕೆ P E O P L ಇನೇ ಹಾಕಬೇಕು. ಸೊ ಇಂಥವೆಲ್ಲ ವಿಚಿತ್ರ ಪದಗಳು ಇದಾವೆ ಇಂಗ್ಲೀಷಲ್ಲಿ. ಅದನ್ನು ನಾವು ಅಭ್ಯಾಸ ಅಭ್ಯಾಸದ ಮೂಲಕ ನಮಗೆ ನೆನಪಿರಬೇಕು, ಅದನ್ನು ಮೆಮರೈಸ್ ಮಾಡಬೇಕು. ಮತ್ತು ಪದೇ ಪದೇ ಅದನ್ನು ಹೇಳ್ತಾ ಇದ್ದಾಗ ಈ ವರ್ಡ್ಸನ್ನು ನಾನು ಸೆಂಟೆನ್ಸಲ್ಲಿ ಮತ್ತೆ ನಿಮಗೆ ಹೇಳ್ಕೊಡ್ತೀನಿ. ಈ ವರ್ಡ್ಸು ಸೆಂಟೆನ್ಸಲ್ಲಿ ಬರುತ್ತೆ, ಸಣ್ಣ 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 ಸೆಂಟೆನ್ಸ್ ಬರುತ್ತೆ. ಆ ಸೆಂಟೆನ್ಸನ್ನು ಓದ್ತಾ ಓದ್ತಾ ನಿಮಗೆ ಪದಗಳು ಸ್ವಲ್ಪ ನೆನಪಲ್ಲಿ ಇರುತ್ತೆ. ಓಕೆ, ಆಯಿತು ಅನಿಸುತ್ತೆ. ಇಲ್ಲ, ಇನ್ನೊಂದಿದೆಯಲ್ಲ, set twelve. Okay, so set twelve ನೋಡಿ. Water, water, water,
Water, water, water.
where, where, where,
Where, where, where.
what, what, what,
What, what, what.
when, when, when.
When, when, when.
ಇದರಲ್ಲಿ ನಿಮಗೆ ತುಂಬ ಚೇಂಜಸ್ ಕಾಣುತ್ತೆ. ಫೋನಿಕ್ಸ್ ಎಲ್ಲ ಹಾಕ್ಲಿಕ್ಕೆ ಆಗೋದಿಲ್ಲ. ಡಬ್ಲ್ಯೂ ಮಾತ್ರ ನಿಮಗೆ ಫೋನಿಕ್ಸ್ ಸಪೋರ್ಟ್ ಮಾಡುತ್ತೆ ಅಷ್ಟೇ. ಇಲ್ಲಿ ಎಚ್ ಸೈಲೆಂಟ್ ಆಗಿದೆ, ಆಮೇಲೆ ಲಾಸ್ಟಿಗೆ ಆರ್ ಸೈಲೆಂಟ್ ಆಗಿರುತ್ತೆ, ವೇರ್. ಆಮೇಲೆ ಇಲ್ಲಿ ಡಬ್ಲ್ಯೂ ಎ ಇರೋದು ವೇ ಆಗಲ್ಲ, ವಾ ಆಗುತ್ತೆ, ವ್ಯಾ ಆಗಲ್ಲ. ಓಕೆ, ಆಮೇಲೆ ಇಲ್ಲಿ ಡಬ್ಲ್ಯೂ ಎಚ್ ಸೈಲೆಂಟ್ ಆಗಿ ಹೆಚ್ ಸೈಲೆಂಟ್ ಆಗಿರುತ್ತೆ, ಇಲ್ಲಿ ಹೆಚ್ ಸೈಲೆಂಟ್ ಆಗಿರುತ್ತೆ. Okay, next when, when, when,
When, when, when.
why, why, why,
Why, why, why.
who, who, who,
Who, who, who.
which, which, which,
Which, which, which.
how, how, how,
How, how, how.
find, find, find,
Find, find, find.
to, to, to,
Took, took, took.
to. To ಅಂದರೆ ಎರಡು ಥರ ಇದೆ, ಟಿ ಒ ಅದು ಟೂನೇ, ಇದು ಇದು ಟೂನೇ. ಸೊ ಮೀನಿಂಗ್ ಚೇಂಜ್ ಇದೆ ಅಷ್ಟೇ. ಟಿ ಒ ಅಂತ ಹೇಳಿದ್ರೆ ಮೀನಿಂಗ್ ಈಗ ತಲೆ ಕೆಡಿಸ್ಕೋಬೇಡಿ, ಡಿಫ್ರೆನ್ಸ್ ಯಾಕೆ ಇದೆ. ಈಗ ಇಲ್ಲಿ ಬರೀ ಟೂ ಇದೆ ನೋಡಿ, ಈಗ ಟಿ ಒ ಇದು ಟೂನೇ, ಇದು two. So to too, me too, me too ನಾನು ಕೂಡ. ಸೊ ಇದು ಕೂಡ ಅಂತ ಆಗುತ್ತೆ, ಇದು ಕೂಡ, ಇದು ಗೆ, ಗೆ ಅಂದರೆ ಅಲ್ಲಿಗೆ, ಇಲ್ಲಿಗೆ. So I went to market, ನಾನು ಮಾರ್ಕೆಟಿಗೆ ಹೋದೆ. So me too, me too ನಾನು ಮಾರ್ಕೆಟಿಗೆ ಹೋದೆ, ನಾನು ಕೂಡ. ಕೂಡ ಅಂತ ಬಂದಾಗ ಟು ಡಬಲ್ ಓ ಬಳಸಬೇಕು. ಓಕೆ.